ಎಲ್ಲ ದೇಶಗಳಿಗೂ ನಾನೇ ಅಣ್ಣ, ನಾನು ಏನೇ ಹೇಳಿದ್ರೂ ಅದು ಎಲ್ಲರಿಗೂ ವೇದವಾಕ್ಯವಾಗಬೇಕು, ನನ್ನನ್ನೇ ಎಲ್ಲರೂ ಅಣ್ಣ ಅಣ್ಣ ಅಂತ ಜಪ ಮಾಡಬೇಕು, ಇಲ್ಲಿಯವರೆಗೂ ನಾನೇ ದೊಡ್ಡಣ್ಣ, ಈಗಲೂ ನಾನೇ, ಮುಂದೇನೂ ನಾನೇ, ಇಡೀ ಪ್ರಪಂಚವೇ ನನ್ನ ಮಾತಿಗೆ ತಲೆ ಅಳ್ಳಾಡಿಸಬೇಕು ಅನ್ನೋ ಹುಚ್ಚು ಮನಸ್ಥಿತಿಗೆ ಟ್ರಂಪ್ ಅತ್ಯಂತ ಸೂಕ್ತ ಅನ್ನೋ ಥರ ವರ್ತಿಸ್ತಾ ಇದ್ರು. ಅಧಿಕಾರಕ್ಕೆ ಬಂದ ದಿನದಿಂದಲೇ ಒಂದೇ ಬಾರಿಗೆ ಎಲ್ಲ ಬದಲಾಯಿಸಿಬಿಡ್ತೀನಿ, ಈಗಿರೋ ಅಮೇರಿಕಾನ ಎಲ್ಲೋ ತಗೊಂಡೋಗ್ಬಿಡ್ತೀನಿ ಅಂತ ಅಕ್ಕಪಕ್ಕದಲ್ಲಿ ಸಿಕ್ಕ ಸಿಕ್ಕಿದ ಎಲ್ಲ ದೇಶಗಳ ಮೇಲೆ ಮಿತ್ರರು ಅನ್ನದೆ ಶತ್ರುಗಳು ಅನ್ನದೆ ಟಾರಿಫ್ ಅನ್ನೋ ಸುಂಕದ ಭೂತವನ್ನ ಮನಸ್ಸೋ ಇಚ್ಛೆ ಹೇರಿ 25% ಟಾರಿಫ್, 50%, 100% ಅಂತ ಬಾಯಿಗೆ ಬಂದ ಹಾಗೆ ಅರ್ಥಶಾಸ್ತ್ರದ ಬಗ್ಗೆ ಎಳ್ಳಷ್ಟೂ ಯೋಚನೆ ಮಾಡದೆ ಅವಿವೇಕದ ವರ್ತನೆಯನ್ನು ತೋರಿಸಿ ಎಲ್ಲ ದೇಶಗಳ ಮುಂದೆ ಮಕಾರಾಗೋ ಪರಿಸ್ಥಿತಿಗೆ ಬಂದುಬಿಟ್ಟಂತಾಗಿದೆ. ಅಯ್ಯೋ ಏನಪ್ಪ, ಭಾರತದ ಮೇಲೆ 25% ಟಾರಿಫ್ ಸುಂಕ ವಿಧಿಸ್ಬಿಟ್ರು ಟ್ರಂಪ್, ಮುಂದೆ ಅಂದರೆ ಆಗಸ್ಟ್ 27 ಆದಮೇಲೆ 50% ಸುಂಕ ಹಾಕ್ತೀನಿ ಅಂತ ಖಡಕ್ಕಾಗಿ ಟ್ರಂಪ್ ಭಾರತಕ್ಕೆ ವಾರ್ನಿಂಗ್ ಬೇರೆ ಕೊಟ್ಬಿಟ್ಟಿದ್ದಾರೆ. ಏನ್ ಮಾಡೋದು ಅಂತ ಬೆದರಿದ ಭಾರತದ ಜನರಿಗೆ ಆತ್ಮವಿಶ್ವಾಸವನ್ನ ಕಳೆದುಕೊಳ್ಳದ ಹಾಗೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಯಾವುದೇ ಆತಂಕಕ್ಕೆ ಒಳಗಾಗದೆ ತಾಳ್ಮೆಯಿಂದ ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನ ಇಡುತ್ತಾ ಎದೆಗಾರಿಕೆಯನ್ನ ತೋರಿಸುತ್ತಾ ಟ್ರಂಪ್ಗೆ ಭಾರತದ ಕೆಪಾಸಿಟಿ ಏನು ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಈಗ ಭಾರತದಲ್ಲಿ ಇರೋ ಪ್ರಧಾನಿ ಬೇರೆ ಯಾರೋ ಅಲ್ಲ, ಯಾವ ಗೊಡ್ಡು ಬೆದರಿಕೆಗಳಿಗೂ ಜಗ್ಗದ, ಬಗ್ಗದ, ಕುಗ್ಗದ ಬುದ್ಧಿವಂತರ ಜೊತೆ ಬುದ್ಧಿವಂತಿಕೆಯ ಆಟ ಆಡೋ ನರೇಂದ್ರ ಮೋದಿ ಅನ್ನೋದನ್ನ ಗೊತ್ತು ಮಾಡ್ತಾ ಇದ್ದಾರೆ. ಭಾರತ ತೈಲ ಖರೀದಿಯನ್ನ ತಕ್ಷಣವೇ ನಿಲ್ಲಿಸಬೇಕು, ಇಲ್ಲದಿದ್ದ ಪಕ್ಷದಲ್ಲಿ 50% ಟಾರಿಫ್ ಹಾಕೋದರ ಜೊತೆಗೆ ಭಾರತದಿಂದ ರಫ್ತಾದ ಗೂಡ್ಸ್ಗಳಿಗೆ ಫೈನ್ ಕೂಡ ಹಾಕ್ತೇವೆ ಅಂತ ಟ್ರಂಪ್ ಭಾರತಕ್ಕೆ ಅಂದರೆ ಮೋದಿಗೆ ನೇರವಾಗಿ ಬೆದರಿಕೆ ಹಾಕಿದ್ದಾರೆ. ಆದರೆ ಇದೆಲ್ಲದಕ್ಕೂ ತಲೆ ಕೆಡಿಸಿಕೊಳ್ಳದೆ ಅಕಸ್ಮಾತ್ ಟ್ರಂಪ್ ಏನಾದರೂ ಹೇಳಿದ ಹಾಗೆ ಮಾಡೇ ಬಿಟ್ಟರೆ ಯಾವ ಪರ್ಯಾಯ ಮಾರ್ಗಗಳನ್ನು ನಾವು ಹುಡುಕಿಕೊಳ್ಳಬೇಕು ಅನ್ನೋ ಕಡೆ ಮೋದಿ ಗಮನ ಹರಿಸ್ತಾ ಇದ್ದಾರೆ. ಅಂದರೆ ನಾವು ಡಾಲರ್ ವಿರೋಧಿಗಳಲ್ಲ ಅಂತ ಸಾರ್ವಜನಿಕವಾಗಿ ಹೇಳುತ್ತಲೇ ಓಸ್ಟ್ರೋ ಖಾತೆಗಳ ಮುಖಾಂತರ ಬೇರೆ ರಾಷ್ಟ್ರಗಳ ಜೊತೆಗೆ ಡಾಲರನ್ನ ಸೈಡ್ಗಿಟ್ಟು ಸ್ಥಳೀಯ ರೂಪಾಯಿಯನ್ನ ಬಳಸಿ ವ್ಯವಹಾರ ಮಾಡಲು ಮುಂದಾಗುತ್ತಿದೆ. ಇದು ಟ್ರಂಪ್ಗೆ ಮತ್ತಷ್ಟು ತಲೆಬಿಸಿಯನ್ನು ತಂದೊಡ್ಡಿದೆ. ಇದರಿಂದ ಟಾರಿಫ್ ಯಾಕೋ ಟ್ರಂಪ್ಗೆ ಬ್ಯಾಕ್ ಫೈರ್ ಆಗೋ ಥರ ಕಾಣಿಸ್ತಾ ಇದೆ. ಟ್ರಂಪ್ ಮಾಡಿರೋ ಈ ಕೆಲಸದಿಂದ ಎಂದಿಗೂ ಮಿತ್ರತ್ವ ಬಯಸದ ಚೀನಾ ಬನ್ನಿ ಒಂದಾಗೋಣ, ನಾವು ಗಡಿ ಸಮಸ್ಯೆಗಳನ್ನು ಕೂತು ಪರಿಹರಿಸಿಕೊಳ್ಳೋಣ, ಟ್ರಂಪ್ಗೆ ಸರಿಯಾದ ಪಾಠ ಕಲಿಸೋಣ ಅಂತ ಭಾರತದ ಜೊತೆ ಸ್ನೇಹದಿಂದಿರಲು ಬಯಸ್ತಾ ಇದೆ. ಎಲ್ಲ ರಾಷ್ಟ್ರಗಳಿಗೂ 100% ಟಾರಿಫ್ ಹಾಕ್ತೀನಿ ಅಂತ ಧಮಕಿ ಹಾಕೊಂಡು ಓಡಾಡ್ತಾ ಇದ್ದ ಟ್ರಂಪ್ ಯುಕ್ರೇನ್ ಮೇಲಿನ ಯುದ್ಧ ನಾನು ನಿಲ್ಲಿಸೇ ಬಿಡ್ತೀನಿ ಅನ್ನೋ ಜೋಶ್ನಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ರನ್ನ ಮಾತುಕತೆಗೂ ಕರೆದರು. ಪುಟಿನ್ ಮಾತುಕತೆಗೆ ಒಪ್ಪಿಕೊಂಡು ಬಂದರೂ ಕೂಡ, ಆದರೆ ಪುಟಿನ್ ತಮ್ಮ 20-25 ವರ್ಷ ಸರ್ವಿಸ್ನಲ್ಲಿ ಇಂಥವ್ರನ್ನ ಎಷ್ಟೊಂದು ಜನ ನೋಡಿಲ್ಲ. ಮಾತುಕತೆ ಯಾಕೆ ಬೇಡ ಅನ್ನೋದು, ಯುದ್ಧ ಮಾಡಿ ಸಾಕಾಗಿದೆ, ಒನ್ ಡೇ ಟ್ರಿಪ್ ಹೋಗಿದ್ದು ಬರೋಣ ಅಂತ ತಮ್ಮ ಪವರ್ಫುಲ್ ಮಿಸೈಲ್ಗಳನ್ನ ಸರಿಯಾದ ದಿಕ್ಕಿಗೆ ತಿರುಗಿಸಿ ರೆಡಿ ಮಾಡಿ ಇಟ್ಬಿಟ್ಟು ಬಂದು ಟ್ರಂಪ್ ಭೇಟಿ ಮಾಡಿ ಕೈ ಕುಲ್ಕಿ ಒಂದು ಸ್ಮೈಲ್ನೂ ಕೊಟ್ಟು ಫಸ್ಟ್ ಕ್ಲಾಸ್ ಊಟನೂ ಮಾಡಿ ಉಕ್ರೇನ್ ವಿಷಯದಲ್ಲಿ ತಕ್ಷಣಕ್ಕೆ ಹಿಂದೆ ಮುಂದೆ ನೋಡದೆ ಯುದ್ಧ ನಿಲ್ಲಿಸೋ ನಿರ್ಧಾರಕ್ಕೆ ಬರೋಕ್ಕಾಗಲ್ಲ ಅಂತ ಹೇಳಿ ಈ ಒಂದು ವಿಷಯದ ಬಗ್ಗೆ ಯಾವುದೇ ಮಾತಾಡದೆ, ಯಾವುದೇ ಒಪ್ಪಂದ ಇಲ್ಲ, ಈ ವಿಷಯದ ಬಗ್ಗೆ ಏನಾದರೂ ಮಾತಾಡೋದಿದ್ರೆ ರಷ್ಯಾಗೆ ಬನ್ನಿ ಅಂತ ಒಂದು ಪ್ಲೇನ್ ಕಿಸ್ ಕೊಟ್ಟು ಸುಯ್ ಅಂತ ಫ್ಲೈಟ್ ಹತ್ತಿ ಬಂದುಬಿಟ್ರು. ಅಂದರೆ ಟ್ರಂಪ್ ಮತ್ತು ಪುಟಿನ್ ಮೀಟಿಂಗ್ನಲ್ಲಿ ಒಪ್ಪಂದ ಆಗಿಲ್ಲ, ಯುದ್ಧ ನಿಂತಿಲ್ಲ. ಹೀಗಾಗಿ ಟ್ರಂಪ್ ಆ್ಯಪ್ ಮೋರೆ ಹಾಕೊಂಡು ಕೂತಿದ್ದಾರೆ. ಆದರೆ ಎಲ್ಲರೂ ಹಾಡ್ಕೋತಾರೆ, ಟ್ರಂಪ್ ಮೀಟಿಂಗ್ ಮಾಡಿ ಏನೋ ಡೀಲ್ ಮುಗಿಸ್ತಾರೆ ಅಂತ ಅನ್ಕೊಂಡಿದ್ದಾರೆ. ಅದಕ್ಕೆ ಸುಮ್ಮನೆ ಮರ್ಯಾದೆ ಉಳಿಸ್ಕೊಳ್ಳೋಕ್ಕೋಸ್ಕರ ನಮ್ಮಿಬ್ಬರ ನಡುವೆ ಒಂದಷ್ಟು ಪಾಸಿಟಿವ್ ಬೆಳವಣಿಗೆಗಳು ಆಗಿವೆ ಅಂತ ಬೋರ್ಡೇ ಬಿಟ್ಟಾಯಿತು. ಮೀಟಿಂಗು ಮುಂಚೆ ಡೀಲ್ ಡೀಲ್ ಅಂತ ಕುಣಿತಾ ಇದ್ದವರಿಗೆ ಟೋಸ್ ಪಟಾಕಿ ಆದಂತಾಯಿತು. ಈ ನಡುವೆ ಭಾರತದ ಮೇಲಿನ 50% ಟ್ಯಾರಿಫ್ ಈ ಮಾತುಕತೆಯ ಮೇಲೆ ನಿಂತಿದೆ ಅಂತ ಟ್ರಂಪ್ ಹೇಳಿದರು. ಆದರೆ ಈಗಿರೋ ಪರಿಸ್ಥಿತಿ ನೋಡಿದ್ರೆ ಭಾರತಕ್ಕೆ ಟ್ಯಾರಿಫ್ ವಿಧಿಸೋ ವಿಷಯದಲ್ಲಿ ಮೆತ್ತಗಾಗ್ಬಿಟ್ಟಿದ್ದಾರೆ, ಮತ್ತೆ ಏನು ಮಾಡೋದು ಅನ್ನೋ ಪರಿಸ್ಥಿತಿಗೆ ಬಂದಂತಾಗಿದೆ. ಆಗಸ್ಟ್ 27ಕ್ಕೆ ನಿಮಗೆ ಡೆಡ್ಲೈನ್, ಆಮೇಲೆ 50% ಟ್ಯಾರಿಫ್ ಫಿಕ್ಸ್, ಅದರ ಜೊತೆಗೆ ಫೈನ್ ಕೂಡ ಎಂದಿದ್ದ ಟ್ರಂಪ್ ಬಾಲ ಮುದುರ್ಕೊಂಡು ಭಾರತದ ಮೇಲೆ ಮೆತ್ತಗಾಗ್ಬಿಟ್ಟವ್ರೆ. ಮೀಟಿಂಗ್ ನಂತರ ಭಾರತವೂ ಸೇರಿದಂತೆ ರಷ್ಯಾದಿಂದ ತೈಲ ಖರೀದಿ ಮಾಡುವ ರಾಷ್ಟ್ರಗಳ ಮೇಲೆ ಟ್ಯಾರಿಫ್ ಹಾಕಬೇಕು ಬೇಡವೋ ಅಂತ ಥಿಂಕ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ಆಗಸ್ಟ್ 27 ಗಡುವು ಅಲ್ಲ, ಇನ್ನು 2-3 ವಾರ ಯೋಚನೆ ಮಾಡಿ ನಂತರ ನಿರ್ಧಾರ ತಗೊಳ್ಳೋದು ಸೂಕ್ತ ಅಂತ ಆಲೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. 10-11 ವರ್ಷದಿಂದ ಮೋದಿ 24 ಗಂಟೆ ಕೆಲಸ ಮಾಡಿ ಎಷ್ಟೇ ತಾಳ್ಮೆ ಇದ್ರೂ ದೇಶವನ್ನ ಅಭಿವೃದ್ಧಿಪಡಿಸೋಕೆ ಹೆಣಗಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ರಾತ್ರೋರಾತ್ರಿ ಯೋಚನೆ ಮಾಡಿ ಬೆಳಗ್ಗೆ ಎದ್ದು ಘೋಷಣೆ ಮಾಡಿಬಿಟ್ರೆ ದೇಶ ಅಭಿವೃದ್ಧಿ ಆಗುತ್ತಾ? ನಮ್ಮ ಭಾರತದ ಜನರಿಗೆ ಟ್ರಂಪ್ ತಗೊಂಡಿರೋ ಈ ಟ್ಯಾರಿಫ್ ನಿರ್ಧಾರ ಟ್ರಂಪ್ಗೆ ಬ್ಯಾಕ್ ಫೈರ್ ಆಗುತ್ತೆ ಅಂತ ಮೊದಲೇ ಗೊತ್ತಿತ್ತು. ಅಷ್ಟು ಸುಲಭ ಅಲ್ಲ ಸ್ವಾಮಿ ಒಂದು ದೊಡ್ಡ ಮಾರ್ಕೆಟ್ ಬೀಳಿಸೋದು. ಇನ್ನು ಟ್ರಂಪ್ ಪುಟಿನ್ರನ್ನ ಭೇಟಿಯಾಗೋಕ್ಕೂ ಮುನ್ನ ಏನು ಹೇಳಿದ್ರು ಗೊತ್ತಾ? ರಷ್ಯಾ ಒಂದು ಆಯಿಲ್ ಫ್ಲೈಟ್ ಅನ್ನು ಕಳೆದುಕೊಂಡ್ಬಿಟ್ಟಿದೆ. ಅಂದ್ರೆ ಒಂದು ಆಯಿಲ್ ಖರೀದಿದಾರನನ್ನ, ಅಂದ್ರೆ ಭಾರತವನ್ನ ಕಳೆದುಕೊಂಡಾಗಿದೆ. ಇನ್ನು ಮುಂದೆ ಭಾರತ ರಷ್ಯಾದಿಂದ ಆಯಿಲ್ ಖರೀದಿ ಮಾಡಲ್ಲ, ನಾವು ಭಾರತದ ಮೇಲೆ 50% ಟಾರಿಫ್ ವಿಧಿಸ್ತೀವಿ ಅನ್ನೋ ಭಯಕ್ಕೆ ಅದು ರಷ್ಯಾದೊಂದಿಗಿನ ಆಯಿಲ್ ಖರೀದಿಯನ್ನ ನಿಲ್ಲಿಸ್ಬಿಟ್ಟಿದೆ. ಹಾಗೆ ನಾವೇನಾದರೂ ಎಲ್ಲರ ಮೇಲೂ ಸೆಕೆಂಡರಿ ಟಾರಿಫ್ ಆಗ್ತಾ ಹೋದ್ರೆ ರಷ್ಯಾ ಎಲ್ಲ ಆಯಿಲ್ ಖರೀದಿದಾರನನ್ನು ಕಳೆದುಕೊಂಡು ಬಿಡುತ್ತೆ. ಆದ್ರಿಂದ ಈ ಸೆಕೆಂಡರಿ ಟಾರಿಫ್ ಅನ್ನ ಹಾಕ್ಬೋದು ಅಥವಾ ಹಾಕ್ದೇನೂ ಇರ್ಬೋದು, ಅದೆಲ್ಲ ಪುಟಿನ್ ಮೇಲೆ ಡಿಪೆಂಡ್ ಆಗಿದೆ ಅಂತ ಹೇಳಿದರು. ಇನ್ನು ನಾವಂತೂ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ನಿಲ್ಲಿಸಿಲ್ಲ. ಭಾರತ ಸರ್ಕಾರವೇ ಅಧಿಕೃತವಾಗಿ ಇದನ್ನ ಹೇಳಿದೆ. ನಮ್ಮ ಎನರ್ಜಿ ಸೆಕ್ಯೂರಿಟಿಗಾಗಿ ನಾವು ಖರೀದಿ ಮಾಡೇ ಮಾಡ್ತೇವೆ ಅಂತ ಭಾರತ ಸರ್ಕಾರ ಖಡಕ್ಕಾಗಿ ಹೇಳಿದೆ. ಅಲ್ಲದೆ ಇನ್ನಷ್ಟು ಆಯಿಲ್ ಖರೀದಿ ಬಗ್ಗೆ ರಷ್ಯಾದೊಂದಿಗೆ ಅಜಿತ್ ದೋವಲ್ ಹೋಗಿ ಮಾತಾಡ್ಕೊಂಡು ಬಂದಿದ್ದಾರೆ. ಅಂಥದ್ರಲ್ಲಿ ಆಯಿಲ್ ಖರೀದಿ ನಿಲ್ಲಿಸೋ ಮಾತೆಲ್ಲಿ ಸ್ವಾಮಿ? ನೀವು ಮಾತಾಡ್ತಾನೆ ಇರಿ, ನಾವು ನಮ್ಗೆ ಏನ್ ಬೇಕೋ ಅದು ಮಾಡ್ತಾನೆ ಇರ್ತೀವಿ ಅನ್ನೋದು ಭಾರತದ ನಿಲುವು. ಇದರ ಮಧ್ಯೆ ಮೀಟಿಂಗ್ ಮುಗಿಸಿ ಬಂದ ನಂತರ ರಷ್ಯಾ ಉಕ್ರೇನ್ ಮೇಲೆ ಬಾಂಬ್ ಸುರಿಮಳೆಗೈದಿದೆ. ಅಂದ್ರೆ ಮೀಟಿಂಗ್ ಏನಾಯ್ತು ಅಂತ ಪುಟಿನ್ ಮಾತನಾಡದೆ ಎಲ್ಲರಿಗೂ ಅರ್ಥ ಮಾಡಿಸಿದ್ದಾರೆ.